ವೀಕ್ಷಕರೇ, ಕರ್ನಾಟಕದ ರೈಲ್ವೆ ನಿಲ್ದಾಣದಲ್ಲಿ ಹಣ್ಣಿನ ವ್ಯಾಪಾರ ಮಾಡಿ ಹುಡುಗನೊಬ್ಬ ಭಾರತದ ಅತಿ ದೊಡ್ಡ Financial Scam ಹೇಗೆ ಮಾಡಿದ್ದ ಅಂದರೆ, ಹತ್ತು ಸಾವಿರ ಕೋಟಿ ಹಗರಣ ನಡೆದರೂ ಸಹ ಸರ್ಕಾರ ಅದನ್ನು ಕಾನೂನುಬದ್ಧವಾಗಿ ಒಪ್ಪಿಕೊಳ್ಳಬೇಕಾಗಿತ್ತು. ಮೂಲತಃ ಇದರ ಮಾಸ್ಟರ್ ಮೈಂಡ್ ಆಗಿದ್ದವನು Abdul Karim Telgi, ನಮ್ಮದೇ ರಾಜ್ಯದ ಭೂಪ. ವೀಕ್ಷಕರೇ, ಇವನು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಬುಡವನ್ನೇ ಅಲುಗಾಡಿಸಿ ಆ ಕಾಲದ ಅತಿ ದೊಡ್ಡ ಹಣಕಾಸು ಹಗರಣಕ್ಕೆ ಕಾರಣ ಆದವನು ಇವನು. ವೀಕ್ಷಕರೇ, ಇವನ ಹಿಸ್ಟ್ರಿ ತಿಳಿದರೆ ನೀವು ದಂಗಾಗೋದಂತೂ ನಿಜ. ಯಾಕಂದರೆ ಇವನ ಇತಿಹಾಸನೇ ಹಾಗೇ ಇದೆ. ವೀಕ್ಷಕರೇ, ಈ Abdul Karim Telgi ಬೆಳಗಾವಿಯ ಖಾನಾಪುರ ಪಟ್ಟಣದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜನಿಸ್ತಾನೆ. ಈ ಅಬ್ದುಲ್ನ ತಂದೆ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಮತ್ತು ಅವರ ಕುಟುಂಬದ ಆರ್ಥಿಕ ಸ್ಥಿತಿ ತುಂಬ ಸ್ಥಿರವಾಗಿ ಇರುತ್ತೆ. ಆದರೆ ಅಬ್ದುಲ್ಗೆ ಏಳು ವರ್ಷ ಇದ್ದಾಗ ಇವನ ತಂದೆ ಮರಣ ಹೊಂದುತ್ತಾರೆ. ಆಗ ಅವರ ಆರ್ಥಿಕ ಸ್ಥಿತಿ ಹದಗೆಡುತ್ತೆ. ಇಂಥ ಸಂದರ್ಭದಲ್ಲಿ ಅಬ್ದುಲ್ ಮತ್ತು ಅವನ ಇಬ್ಬರು ಸಹೋದರರು ರೈಲ್ವೆ ನಿಲ್ದಾಣದಲ್ಲಿ ಹಣ್ಣಿನ ವ್ಯಾಪಾರ ಮಾಡಬೇಕಾಯಿತು. ಅಬ್ದುಲ್ಗೆ ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಇರುವ ಕಾರಣ ಹಣ್ಣಿನ ವ್ಯಾಪಾರ ಮಾಡಿಕೊಂಡೇ ಖಾನಾಪುರದಲ್ಲಿನ ಸರ್ವೋದಯ ಶಾಲೆಯಲ್ಲಿ ಓದೋಕೆ ಶುರು ಮಾಡಿದ. ಪ್ರಾರಂಭದಲ್ಲಿ ತುಂಬ ಕಷ್ಟಪಟ್ಟು ಹಣ್ಣು ತರಕಾರಿ ಮಾರಿಕೊಂಡು ತನ್ನ ಓದಿನ ಎಲ್ಲ ಖರ್ಚನ್ನು ನಿಭಾಯಿಸಿಕೊಂಡು ಬಿ ಕಾಂ ಪದವಿ ಪಡ್ಕೊಂಡ. ಈ Abdul Karim Telgi ವಿದ್ಯಾವಂತ ಮತ್ತು ಪ್ರತಿಭಾವಂತ ಆಗಿದ್ದ. ಇವನಿಗೆ ಸುಲಭವಾಗಿ ಕೆಲಸ ಸಿಗ್ತಾ ಇತ್ತು. ಆದರೆ ನನಗೆ ಹಿಡಿಸದ ಕೆಲಸ ಅಂತ ಎಲ್ಲ ಕಡೆ ಕೆಲಸದಲ್ಲಿ ನಿರಾಸಕ್ತಿ ತೋರಿಸಿದ ಪರಿಣಾಮ ಎಲ್ಲ ಕಡೆ ಕೆಲಸದಿಂದ ಹೊರಹಾಕಿಸಿಕೊಂಡ. ಆದರೂ ಕೂಡ ಹೊಸ ಹೊಸ ಕೆಲಸ ಹುಡುಕೋದನ್ನು ಬಿಡಲಿಲ್ಲ. ಅಂತಿಮವಾಗಿ ಕನಸಿನ ನಗರಿ ಮುಂಬೈಗೆ ಬಂದ. ಇಲ್ಲಿವರೆಗೆ ಅಬ್ದುಲ್ ಕರೀಂ ತೆಲಗಿಯ ಕತೆ ಕೇಳಿ ತುಂಬ ಸ್ಫೂರ್ತಿದಾಯಕ ಅನಿಸುತ್ತೆ. ಅವನು ಜೀವನದಲ್ಲಿ ಇಷ್ಟೊಂದು ಹೋರಾಟ ಮಾಡಿದರೂ ಕೂಡ ಪರಿಸ್ಥಿತಿಯ ಮುಂದೆ ತಲೆ ಬಾಗಲಿಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಇನ್ನು ಮುಂದಿನ ಕತೆ ಇದೆಯಲ್ಲ, ಅದನ್ನು ಕೇಳಿ ನೋಡಿ. ಹಣ್ಣು ತರಕಾರಿ ಮಾರಿಕೊಂಡು ಜೀವನ ನಡೆಸ್ತಿದ್ದ Abdul Karim Telgi ತ್ವರಿತಗತಿಯಲ್ಲಿ ಹಣ ಸಂಪಾದನೆ ಮಾಡಬೇಕು ಅಂತ ಆಸೆ ಆಗುತ್ತಿತ್ತು. ಬೇಗ ಶ್ರೀಮಂತ ಆಗೋಕೆ ಬಯಸಿದ್ದ. ಆದಷ್ಟು ಬೇಗ ಜೀವನದ ಎಲ್ಲ ಆಸೆಗಳನ್ನು ಪೂರೈಸೋಕೆ ಹಾತೊರೆಯುತ್ತಿದ್ದ. ಆದರೆ ಮುಂಬೈ ಕೂಡ ಅವನ ಹಣದ ಹಸಿವನ್ನು ನೀಗಿಸಲಿಲ್ಲ. ಇಲ್ಲಿ ಕೂಡ ಅನೇಕ ಉದ್ಯೋಗಗಳನ್ನು ಮಾಡಿದ. ಎಂದಿನಂತೆ ಅವನ ಸೋಮಾರಿತನ ಮತ್ತು ಕೊಟ್ಟ ಟಾರ್ಗೆಟನ್ನು ಪೂರೈಸದ ಕಾರಣ ಕೆಲಸದಿಂದ ತೆಗೆದುಹಾಕಲಾಯಿತು. ಈತ ತನ್ನ ಸ್ನೇಹಿತರು ಸೌದಿ ಅರೇಬಿಯಾಕ್ಕೆ ಹೋಗಿ ಅಲ್ಲಿ ಉತ್ತಮ ಹಣ ಸಂಪಾದನೆ ಮಾಡುತ್ತಿದ್ದಾರೆ ಎಂದು ತಿಳಿದುಕೊಂಡ ನಂತರ Abdul Karim Telgi ಸೌದಿ ಅರೇಬಿಯಾಕ್ಕೆ ಹೋಗುವುದಕ್ಕೆ ನಿರ್ಧರಿಸಿದ ಹಾಗೂ ಅಲ್ಲಿ ಅವನು ಯಶಸ್ಸನ್ನು ಕೂಡ ಕಂಡ. ಮುಂದಿನ ಏಳು ವರ್ಷ ಸೌದಿ ಅರೇಬಿಯಾದಲ್ಲಿ ದುಡಿದ Abdul Karim Telgi ಒಳ್ಳೆಯ ಹಣ ಸಂಪಾದನೆ ಮಾಡಿದ್ದ. ಈ ಹಣ ಇವನಿಗೆ ಒಂದು ಒಳ್ಳೆಯ ಜೀವನ ನಡೆಸಲು ಸಾಕಾಗಿತ್ತು.
ಆದರೆ ಅವನ ಮೋಜು ಮಸ್ತಿಗೆ ಇದು ಸಾಕಾಗಲ್ಲ. ಸೌದಿ ಅರೇಬಿಯಾದಲ್ಲಿ ವಾಸ ಮಾಡುತ್ತಿರುವಾಗ ಭಾರತದಿಂದ ಹಲವಾರು ಜನ ಹಣಕ್ಕಾಗಿ ಕೆಲಸ ಹುಡುಕೊಂಡು ಸೌದಿ ಅರೇಬಿಯಾಗೆ ಬರ್ತಾ ಇರೋದನ್ನು ಗಮನಿಸಿದ. ಆದರೆ ಅವರ ಬಳಿ ಸರಿಯಾದ ಡಾಕ್ಯುಮೆಂಟ್ಸ್ ಇರ್ತಾ ಇರಲಿಲ್ಲ. ಆಗ ಅವರು ಸೌದಿ ಅರೇಬಿಯಾಕ್ಕೆ ಬರಲು ಸಾಧ್ಯ ಆಗ್ತಾ ಇರಲಿಲ್ಲ. ಆಗ ಅಬ್ದುಲ್ ಕರೀಂ ತೆಲಗಿ ತೆಲಗಿಯ ಮೆದುಳು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಮತ್ತು ಸೌದಿ ಅರೇಬಿಯಾ ಬಿಟ್ಟು ಮುಂಬೈಗೆ ಬಂದು ಅಲ್ಲಿ ಅಲ್ಲಿ ಅವನಿಗೆ ಒಂದು ಕ್ರಿಮಿನಲ್ ಆಚ ಆಲೋಚನೆ ಹುಟ್ಟಿಕೊಂಡಿತ್ತು. ಮತ್ತು ಮುಂಬೈಗೆ ಬಂದು ಬಂದು ಅರೇಬಿಯನ್ ಮೆಟ್ರೋ ಟ್ರಾವೆಲ್ಸ್ ಏಜೆನ್ಸಿ ಎಂದು ತೆರೆದ. ಈ ಏಜೆನ್ಸಿ ಸೌದಿ ಅರೇಬಿಯಾಕ್ಕೆ ಹೋಗೋಕ್ಕೆ ಸರಿಯಾದ ದಾಖಲೆಗಳು ಇಲ್ಲದ ಜನರನ್ನು ಗುರುತಿಸಿ ಅವರಿಗೆ ನಕಲಿ ದಾಖಲೆಗಳು ಅಂದರೆ ನಕಲಿ ವೀಸಾ, ಪಾಸ್ಪೋರ್ಟ್ ಮತ್ತು ವಲಸೆ ಪ್ರಮಾಣ ಪತ್ರಗಳನ್ನು ತಯಾರಿಸೋಕ್ಕೆ ಶುರು ಮಾಡಿದ. ಈ ನಕಲಿ ದಾಖಲೆ ಪತ್ರಗಳನ್ನು ಅದು ಎಷ್ಟು ನೀಟಾಗಿ ಮಾಡ್ತಾ ಇದ್ದ ಅಂದರೆ ಅವನು ಕಳಿಸಿದ ಅದು ಎಷ್ಟೋ ಜನರ ದಾಖಲೆಗಳು ಫೇಕ್ ಅಂತ ಏರ್ಪೋರ್ಟ್ ಇಮಿಗ್ರೇಷನ್ ಅಧಿಕಾರಿಗಳಿಗೆ ಗೊತ್ತೇ ಆಗಲಿಲ್ಲ. ಎಲ್ಲರೂ ಸೌದಿಯ ಸೇರಿಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪೊಲೀಸ್ ಪೊಲೀಸರಿಗೆ ಇದರ ಬಗ್ಗೆ ಸುಳಿವು ಸಿಕ್ತು ಮತ್ತು ಅಬ್ದುಲ್ ಕರೀಂ ತೆಲಗಿಯನ್ನು ಬಂಧಿಸಿ ಜೈಲಿಗೆ ಕಳಿಸಿದರು. ವೀಕ್ಷಕರೇ, ಸಾಮಾನ್ಯವಾಗಿ ಜೈಲಿಗೆ ಹೋದವರ ಬದುಕು ಹಾಳಾಗುತ್ತೆ. ಆದರೆ ಅಬ್ದುಲ್ ಕರೀಂಗೆ ಬದುಕು ಹೊಸ ತಿರುವು ಸಿಕ್ಕಿತ್ತು. ಜೈಲಿನಲ್ಲಿ ರಾಮನಾಥ್ ಸೋನಿ ಅನ್ನೋ ಇನ್ನೊಬ್ಬ ಚಾಣಾಕ್ಷ ಕ್ರಿಮಿನಲ್ನ ಪರಿಚಯ ಆಯಿತು. ಈತ ತನ್ನ ಕ್ರಿಮಿನಲ್ ಇತಿಹಾಸದಿಂದ ಅನೇಕ ಬಾರಿ ಜೈಲು ಕಂಡಿದ್ದ. ಈತ ಅಬ್ದುಲ್ ಕರೀಂಗೆ ದಂಧೆ ಮಾಡೋದಾದರೆ ದೊಡ್ಡದಾಗಿ ಮಾಡು, ಇಲ್ಲ ಅಂದರೆ ಮಾಡಲೇಬೇಡ ಅಂತ ಸಲಹೆ ಕೊಟ್ಟ. ಈ ರಾಮನಾಥ್ ಸೋನಿ ಕೋಲ್ಕತ್ತಾದಲ್ಲಿ ಸ್ಟಾಂಪ್ ಪೇಪರ್ ಮಾರಾಟ ಮಾಡುತ್ತಿದ್ದ ಮತ್ತು ಇವನು ಇದರಲ್ಲಿ ಹಲವಾರು ಫ್ರಾಡ್ಗಳನ್ನು ಮಾಡಿದ್ದ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಇಬ್ಬರು ಜೈಲಿನಿಂದ ಹೊರಗಡೆ ಬಂದ ಮೇಲೆ ಅಬ್ದುಲ್ ಕರೀಂ ತೆಲಗಿ ಕೂಡ ಈ ರಾಮನಾಥ್ ಸೋನಿ ಜೊತೆ ಸೇರಿಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ. ಆದರೆ ಸ್ವಲ್ಪ ಸಮಯದ ನಂತರ ಇಬ್ಬರು ಜಗಳ ಮಾಡಿಕೊಂಡು ಬೇರೆ ಆಗ್ತಾರೆ. ಈ ಕರೀಂಗೆ ಹೆಚ್ಚಿನ ಹಣ ಆಸೆ ಇತ್ತು. ಅದಕ್ಕೆ ನಕಲಿ ಸ್ಟಾಂಪ್ ಪೇಪರ್ ಮಾರಾಟ ಮಾಡುವ ಆಲೋಚನೆ ಹುಟ್ಟಿಕೊಂಡಿತ್ತು. ವೀಕ್ಷಕರೇ, ನಿಮಗೆ ಈ ಸ್ಟಾಂಪ್ ಪೇಪರ್ ಬಗ್ಗೆ ಗೊತ್ತಿರಬಹುದು. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದು ಬಹಳ ಮುಖ್ಯ. ಯಾಕೆಂದರೆ ಯಾರದ್ದೇ ಇಬ್ಬರ ನಡುವೆ ಒಪ್ಪಂದ ಆದಾಗ ಮತ್ತು ಒಪ್ಪಂದ ಆದಾಗ ಅದರ ದಾಖಲೆ ದಾಖಲೆಗೆ ಸ್ಟಾಂಪ್ ಪೇಪರ್ ಅಗತ್ಯ ಇರುತ್ತೆ. ಆಸ್ತಿ ವ್ಯವಹಾರದಿಂದ ಹಿಡಿದು ವ್ಯಾಪಾರ ಒಪ್ಪಂದಗಳು, ಮದುವೆ ಮತ್ತು ಕಾನೂನು ಪ್ರಕರಣಗಳಲ್ಲಿ ಇದಕ್ಕೆಲ್ಲ ಸ್ಟಾಂಪ್ ಪೇಪರ್ ಅಗತ್ಯ ಇರುತ್ತದೆ. ರಾಮನಾಥನ್ ಸೋನಿ ಜೊತೆ ಕೆಲಸ ಮಾಡುವಾಗ ಈ ಸ್ಟಾಂಪ್ ಪೇಪರ್ನ ಸಂಪೂರ್ಣ ವ್ಯವಹಾರ ಅರ್ಥ ಮಾಡಿಕೊಂಡಿದ್ದ ಮತ್ತು ಈ ಸ್ಟಾಂಪ್ ಪೇಪರ್ ವ್ಯವಸ್ಥೆಯಲ್ಲಿರುವ ಲೂಪಲ್ಸ್ಗಳನ್ನು ಅರ್ಥ ಮಾಡಿಕೊಂಡಿದ್ದ. ವೀಕ್ಷಕರೇ, ಈ ಅಬ್ದುಲ್ ಕರೀಂ ತೆಲಗಿ ಕೆಲವು ಸರ್ಕಾರಿ ಅಧಿಕಾರಿಗಳ ಸಹಾಯದಿಂದ ಸ್ಟಾಂಪ್ ಪೇಪರ್ ಮಾರಾಟ ಮಾಡಲು ಬೇಕಾದ ಲೈಸೆನ್ಸ್ ಪಡೆದುಕೊಂಡ. ಇದರಿಂದ ಅವನು ಯಾರದ್ದೇ ಭಯ ಇಲ್ಲದೆ ಆಟ ಆಡಬಹುದಿತ್ತು. ನಂತರ ಇಂಡಿಯನ್ ಸೆಕ್ಯೂರಿಟಿ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಪರಿಚಯ ಬೆಳೆಸಿಕೊಂಡ. ಈ ಸೆಕ್ಯೂರಿಟಿ ಪ್ರಿಂಟಿಂಗ್ ಪ್ರೆಸ್ ತನ್ನ ಹಳೆಯ ಪ್ರಿಂಟಿಂಗ್ ಮೆಷಿನ್ಗಳನ್ನು ಹರಾಜು ಹಾಕುತ್ತೆ. ಆದರೆ ಹಲವರು ಅವುಗಳನ್ನು ಖರೀದಿ ಮಾಡಿ ಗುಜರಿಗೆ ಹಾಕಿ ಅದರಿಂದ ದುಡ್ಡು ಮಾಡ್ಕೊಳ್ತಾರೆ ಅಂತ ಅಬ್ದುಲ್ ಕರೀಂ ತೆಲಗಿ ತಿಳ್ಕೊಂಡ.
ನಾಸಿಕ್ನಲ್ಲಿ ನಡೆದ ಇಂಥದ್ದೇ ಒಂದು ಹರಾಜಿನಲ್ಲಿ ಹೆಚ್ಚಿನ ಬಿಡ್ ಕೂಗಿ ಒಂದು ಮಿಷಿನ್ ಪರ್ಚೇಸ್ ಮಾಡಿದ. ನಂತರ ಸೆಕ್ಯೂರಿಟಿ ಪ್ರಿಂಟಿಂಗ್ ಪ್ರೆಸ್ ಕೆಲವು ಅಧಿಕಾರಿಗಳಿಗೆ ಲಂಚ ಕೊಟ್ಟು ಆ ಪ್ರಿಂಟಿಂಗ್ ಮಿಷಿನ್ ರಿಪೇರಿ ಮಾಡಿಸಿದ. ಜೊತೆಗೆ ಪ್ರಿಂಟಿಂಗ್ಗೆ ಬಳಸುವ ಕಾಗದ ಮತ್ತು ಇಂಕನ್ನು ಅವರಿಂದನೇ ಪಡೆದುಕೊಂಡ. ಇಲ್ಲಿಂದನೇ ನೋಡಿ ಇವನ ಕರ್ಮಕಾಂಡ ಶುರುವಾಗಿದ್ದು. ಅಸಲಿ ಸ್ಟಾಂಪ್ ಪೇಪರ್ ಜೊತೆಗೆ ತಾನು ಪ್ರಿಂಟ್ ಮಾಡಿದ ನಕಲಿ ಸ್ಟಾಂಪ್ ಪೇಪರ್ಗಳನ್ನು ಮಿಕ್ಸ್ ಮಾಡಿ ಮಾರಾಟ ಮಾಡಲು ತೊಡಗಿದ. ಈ ದಂಧೆಯಲ್ಲಿ ಬರ್ತಾ ಬರ್ತಾ ದೊಡ್ಡ ಪ್ರ ಪ್ರಮಾಣದಲ್ಲಿ ಬೆಳೆಸೋಕೆ ಶುರು ಮಾಡಿದ. ವೀಕ್ಷಕರೇ, ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಸ್ಟಾಂಪ್ ಪೇಪರ್ ಮಾರಾಟ ಮಾಡೋಕೆ ಅಂತಾನೆ ಒಂದು ಸೆಲ್ ಅನ್ನು ಸ್ಥಾಪನೆ ಮಾಡಿದ ಅಬ್ದುಲ್ ಕರೀಂ ತೆಲಗಿ. ಅದರಲ್ಲಿ ಮುನ್ನೂರ ಐವತ್ತಕ್ಕೂ ಅಧಿಕ ಎಂ ಬಿ ಎ ಪದವೀಧರಿಗೆ ಕೆಲಸ ಕೊಟ್ಟಿದ್ದ. ಅವರ ಕೆಲಸ ಏನು ಅಂದರೆ, ಸ್ಟಾಂಪ್ ಪೇಪರ್ ಬಳಸುವ ಇನ್ಸ್ಟಿಟ್ಯೂಷನ್ಗೆ ತೆರಳಿ ಬೇಕಾದಂಥ ಸ್ಟಾಂಪ್ ಪೇಪರ್ನ ಬೇರೆ ಕಡೆಗಿಂತ ಕಮ್ಮಿ ಬೆಲೆಗೆ ಮಾರಾಟ ಮಾಡುವ ಕೆಲಸ ಆಗಿತ್ತು. ಅಬ್ದುಲ್ ಕರೀಂ ತೆಲಗಿ ಈ ಬಿಸ್ನೆಸ್ ಅತ್ಯಂತ ವೇಗವಾಗಿ ಬೆಳೆದು ಮುಂದಿನ ಐದು ವರ್ಷಗಳಲ್ಲಿ ಕೋಟಿಗಟ್ಟಲೆ ಆದಾಯ ಕಂಡಿದ್ದ. ಇಲ್ಲಿವರೆಗೆ ಭಾರತದ ಇಪ್ಪತ್ತೈದು ರಾಜ್ಯದಲ್ಲಿ ಇವನ ದಂಧೆಯನ್ನು ಹಬ್ಬಿಸಿದ್ದ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಕ್ಯಾಮ್ ನಡೆದರೂ ಕೂಡ ಅಬ್ದುಲ್ ಕರೀಂ ತೆಲಗಿಯ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ಅವನು ಎಲ್ಲ ವರ್ಗದ ಜನರನ್ನು ಹಿಡಿದಿಟ್ಟುಕೊಂಡಿದ್ದ. ತನ್ನ ವ್ಯಾಪಾರ ಸಲೀಸಾಗಿ ನಡೆಯೋಕೆ ಯಾವಾಗ ಯಾರ ಜೇಬು ಭರ್ತಿ ಮಾಡಬೇಕು ಅಂತ ಅವನು ಚೆನ್ನಾಗಿ ತಿಳಿದುಕೊಂಡಿದ್ದ. ಅಬ್ದುಲ್ ಕರೀಂ ತೆಲಗಿ ವಿರುದ್ಧ ಇಪ್ಪತ್ತೈದಕ್ಕೂ ಅಧಿಕ ಎಫ್ I R ದಾಖಲಾಗಿದ್ದರೂ ಕೂಡ ಅವನನ್ನು ಯಾರೂ ಅರೆಸ್ಟ್ ಮಾಡಿರಲಿಲ್ಲ. ಅವನು ಪೊಲೀಸ್ ಅಧಿಕಾರಿಗಳು ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು ಖರೀದಿ ಮಾಡಿದ್ದ. ಇವನು ಅವರಿಗೆಲ್ಲ ದೊಡ್ಡ ಪ್ರಮಾಣದಲ್ಲಿ ಸಂಭಾವನೆ ಕೊಟ್ಟು ಇಟ್ಕೊಂಡಿದ್ದ. ಇದೇ ಅಬ್ದುಲ್ ಕರೀಂ ತೆಲಗಿ ಹತ್ತಿರ ಎಷ್ಟು ಸಂಪತ್ತು ಇತ್ತು ಮತ್ತು ಎಷ್ಟು ಸಾವಿರ ಕೋಟಿ ಹಗರಣ ಮಾಡಿದ್ದ ಅಂತ ಇವತ್ತಿಗೂ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಹಲವಾರು ಮೂಲಗಳ ಪ್ರಕಾರ ಇವನ ಹತ್ತಿರ ಹತ್ತು ಸಾವಿರ ಕೋಟಿಯಿಂದ ಒಂದು ಲಕ್ಷ ಕೋಟಿಯ ಸಂಪತ್ತು ಇತ್ತು ಅಂತ ಅಂದಾಜಿಸಲಾಗಿದೆ. ಆದರೆ ಖಚಿತವಾಗಿ ಯಾರಿಗೆ ಎಷ್ಟು ಕೋಟಿಯ ಸಂಪತ್ತು ಇತ್ತು ಅಂತ ಗೊತ್ತಿಲ್ಲ. ಡ್ಯಾನ್ಸ್ ಬಾರ್ಗಳಿಗೆ ಹೋಗಿ ಅಲ್ಲಿ ಹಣ ತೂರೋದು ಇವನಿಗೆ ಒಂದು ಚಟ ಆಗಿತ್ತು. ಆದರೆ ಒಂದು ಸಲ ಅಂತೂ ಒಬ್ಬ ಡ್ಯಾನ್ಸರ್ ಜೊತೆ ಒಂದು ರಾತ್ರಿ ಕಳೆಯೋಕೆ ಬರೋಬ್ಬರಿ ತೊಂಬತ್ಮೂರು ಲಕ್ಷ ಖರ್ಚು ಮಾಡಿದ್ದ ಅಂದರೆ ನೀವು ನಂಬಲೇಬೇಕು. ಆದರೆ ಪ್ರತಿ ಕೆಟ್ಟ ಕೆಲಸಕ್ಕೆ ಅದರದೇ ತಕ್ಕ ಪರಿಣಾಮ ಎದುರಿಸಬೇಕಾಗುತ್ತದೆ. ಇಲ್ಲಿ ಅದೇನಪ್ಪ ಅಂದರೆ, ನಮ್ಮ ಬೆಂಗಳೂರು ಪೊಲೀಸರು ಸ್ಟಾಂಪ್ ಪೇಪರ್ ತುಂಬಿದ ಒಂದು ಟ್ರಕ್ಕನ್ನು ಪತ್ತೆ ಪತ್ತೆ ಹಚ್ಚುತ್ತಾರೆ. ವಿಚಾರಣೆ ನಡೆಸಿದಾಗ ಅವು ಕಳ್ಳತನ ಮಾಡಿದ ಸ್ಟಾಂಪ್ ಪೇಪರ್ ಅಂತ ಹೇಳಲಾಗುತ್ತೆ. ಆದರೆ ಅವೆಲ್ಲ ನಕಲಿ ಅಂತ ಗೊತ್ತಾದಾಗ ಅವರೆಲ್ಲ ಬೆಚ್ಚಿ ಬಿದ್ದಿದ್ದರು. ಈ ನಕಲಿ ಸ್ಟಾಂಪ್ ಪೇಪರ್ ಮೌಲ್ಯ ನೂರಾರು ಕೋಟಿ ಲೆಕ್ಕದಲ್ಲಿ ಇತ್ತು. ಬೆಂಗಳೂರು ಪೊಲೀಸರು ಈ ಬಗ್ಗೆ ತನಿಖೆ ಶುರು ಮಾಡಿದರು. ಇದರ ಒಂದರ ಒಂದರಂತೆ ಹಲವು ಲಿಂಕನ್ನು ಸೇರಿಸ್ತಾ ಹೋದ ಬೆಂಗಳೂರು ಪೊಲೀಸರಿಗೆ ಮಾಸ್ಟರ್ ಮೈಂಡ್ ಅಬ್ದುಲ್ ಕರೀಂ ತೆಲಗಿಯ ತಲುಪಿದ್ರು. ಆದರೆ ಪೊಲೀಸರು ಬಂಧಿಸುವ ಮೊದಲೇ ಅವನು ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಮುಂದೆ ಅಬ್ದುಲ್ ಕರೀಂ ತೆಲಗಿ ಸಾಮ್ರಾಜ್ಯ ತುಂಬ ದಿನ ಉಳಿಯಲಿಲ್ಲ. ಅವನು ಅಜ್ಮೀರ್ ಶರೀಫ ದರ್ಗಾದಲ್ಲಿ ಅಡಗಿದ್ದಾನೆ ಅಂತ ಮಾಹಿತಿ ತಿಳಿದ ಪೊಲೀಸರು ಅಲ್ಲಿಯೇ ಅವನನ್ನು ಬಂಧಿಸುವ ಪ್ಲಾನ್ ಮಾಡಿದರು ಮತ್ತು ಅದರಲ್ಲಿ ಅವರು ಯಶಸ್ಸು ಕೂಡ ಆಗ್ತಾರೆ. ಈ ಹಗರಣದಲ್ಲಿ ತನಿಖೆ ನಡೆಸಲು Special Investigation Team S I T ಕೂಡ ರಚನೆ ಮಾಡಲಾಯಿತು. ನಂತರ ಇವನಿಗೆ ನಾರ್ಕೋ ಟೆಸ್ಟ್ ಮಾಡಿಸಿದಾಗ ಇವನು ಬಾಲಿವುಡ್ ತಾರೆಯರಿಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರು ಹೇಳಿದ. ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅವರು ಯಾರ ವಿರುದ್ಧ ತನಿಖೆ ನಡೆಯಲೇ ಇಲ್ಲ. ಇದಾದ ನಂತರ ಎಸ್ ಐ ಟಿಯ ಒಬ್ಬ ತನಿಖಾದ ತನಿಖಾಧಿಕಾರಿ ಅನುಮಾನಾಸ್ಪದವಾಗಿ ಸಾವಿಗೀಡಾದರು. ನಂತರ ಈ ಪ್ರಕರಣವನ್ನು ಸಿ ಬಿ ಐಗೆ ಒಪ್ಪಿಸ್ತಾರೆ. ನಂತರ ತನಿಖೆಯಲ್ಲಿ ಅಬ್ದುಲ್ ಕರೀಂ ತೆಲಗಿ ಮೂವತ್ತಾರು ಆಸ್ತಿ ಆಸ್ತಿಗಳ ಬಹಿರಂಗಪಡಿಸಿದವು. ಇವುಗಳು ಭಾರತದ ವಿವಿಧ ನಗರ ನಗರಗಳಲ್ಲಿ ಖರೀದಿ ಮಾಡಲಾಗಿತ್ತು. ಜೊತೆಗೆ ಅಬ್ದುಲ್ ಕರೀಂ ತೆಲಗಿಯ ನೂರಕ್ಕೂ ಅಧಿಕ ಬ್ಯಾಂಕ್ ಅಕೌಂಟ್ಗಳನ್ನು ಪತ್ತೆ ಹಚ್ಚಿದರು. ಎಲ್ಲ ಅಕೌಂಟ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಜಮೆಯಾಗಿತ್ತು. ಕೊನೆಗೆ ಎರಡು ಸಾವಿರದ ಆರರಲ್ಲಿ ಜೈಲು ಕಾಯಮ್ಮಾಯಿತು. ಅಬ್ದುಲ್ ಕರೀಂ ತೆಲಗಿಗೆ ಮೂವತ್ತು ವರ್ಷ ಜೈಲು ಮತ್ತು ಇನ್ನೂರೈವತ್ತು ಕೋಟಿಯ ದಂಡ ವಿಧಿಸಲಾಗಿತ್ತು. ಆದರೆ ಅವನು ಅಷ್ಟು ವರ್ಷ ಕೂಡ ಅನುಭವಿಸಲಿಲ್ಲ. ಅಷ್ಟು ವರ್ಷ ಕೂಡ ಅವನು ಜೈಲು ಶಿಕ್ಷೆಯನ್ನು ಅನುಭವಿಸಲಿಲ್ಲ. ಹನ್ನೊಂದು ವರ್ಷಗಳ ಬಳಿಕ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಹದಿನೇಳರಂದು ಅಬ್ದುಲ್ ಕರೀಂ ತೆಲಗಿ ಜೈಲಿನಲ್ಲಿ ಮರಣ ಹೊಂದಿದ. ಈ ತೆಲಗಿಯ ಸಾವು ಜೈಲು ಒಳಗೆ ತುಂಬ ನಿಗೂಢವಾಗಿತ್ತು ಅಂತ ಹೇಳಲಾಗುತ್ತೆ. ಇದರಲ್ಲಿ ಪೊಲೀಸ್ ಅಧಿಕಾರಿಗಳ ಕೈವಾಡ ಇತ್ತು ಅಂತ ಆರೋಪಿಸಲಾಗುತ್ತೆ. ಪೊಲೀಸ್ ಅಧಿಕಾರಿಗಳ ಅಧಿಕಾರಿಗಳ ವರದಿ ಪ್ರಕಾರ ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ಪಿದ್ದ ಅಂತ ಹೇಳಲಾಗಿದೆ. ಆದರೆ ಅಬ್ದುಲ್ ಕರೀಂ ತೆಲಗಿ ಪರ ಪರ ವಕೀಲರ ಪ್ರಕಾರ ತೆಲಗಿಯನ್ನು ತುಂಬ ಕ್ರೂರವಾಗಿ ಕೊಲ್ಲಲಾಗಿದೆಯಂತೆ. ಈ ಥರ ಯಾಕೆ ಹೇಳಲಾಗುತ್ತೆ ಅಂದರೆ, ಹತ್ತು ಸಾವಿರ ಕೋಟಿ ಸ್ಟಾಂಪ್ ಪೇಪರ್ ಹಗರಣದಲ್ಲಿ Abdul Karim Telgi mastermind ಆಗಿದ್ದರೂ ಕೂಡ ಅದರ ಪೂರ್ಣಗೊಳಿಸುವಲ್ಲಿ ಹಲವಾರು ಪೊಲೀಸರು, ಶಾಸಕರು, ರಾಜಕಾರಣಿಗಳು ಕೈವಾಡ ಇತ್ತು. ಇದಕ್ಕಾಗಿ ಮಾಸ್ಟರ್ ಮೈಂಡನ್ನೇ ಮುಗಿಸಿ ಉಳಿದವರೆಲ್ಲ ಬಚಾವರಾದರು ಅಂತ ಹೇಳಲಾಗುತ್ತೆ. ಆದರೆ ಎರಡು ಸಾವಿರದ ಹದಿನೆಂಟರ ಈ ಸ್ಟಾಂಪ್ ಈ ಸ್ಟಾಂಪ್ ಪೇಪರ್ ಹಗರಣವನ್ನು ನೀಟಾಗಿ ಹತ್ತಿಕ್ಕಿ ಮುಚ್ಚಲಾಯಿತು. ಈ ಪ್ರಕರಣದಲ್ಲಿ ಸಂಪರ್ಕ ಹೊಂದಿದ್ದ ಎಲ್ಲ ಅಪರಾಧಿಗಳ ಆರೋಪ ಮುಕ್ತಗೊಳಿಸಿ ಖುಲಾಸೆ ಮಾಡಲಾಯಿತು. ಪರಿಣಾಮ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಸ್ಟಾಂಪ್ ಪೇಪರ್ ಹಗರಣ ಯಾವುದೇ ಪರಿಣಾಮ ಇಲ್ಲದೆ ಇತಿಹಾಸ ಪುಟ ಸೇರಿತ್ತು.